ಅಯೋಧ್ಯದ ಸಂಭ್ರಮಾಚರಣೆದ ಹಿನ್ನೆಲೆಡು ಕೋಟೆಕಾರು ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನಡಲ ವಿಶೇಷ ಪೂತ ಪೂಜೆದ ಸೇವೆಯನ್ನು ಸೋಮವಾರ ರಾತ್ರಿಗೆ ನಡಪಾಯರು.
ಅಯೋಧ್ಯದ ಪ್ರಭು ಶ್ರೀ ರಾಮಚಂದ್ರನ ದೇವಸ್ಥಾನದ ಲೋಕಾರ್ಪಣೆದ ಅಂಗವಾದ ಕೋಟೆಕಾರ್ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನಡ್ಲ ವಿಶೇಷ ಪೂತ ಪೂಜೆದ ಸೇವೆಯನ್ನು ಸೋಮವಾರ ರಾತ್ರಿ ನಡಪಾಯರು. ಶ್ರೀ ವಿಷ್ಣುಮೂರ್ತಿ ಕ್ಷೇತ್ರದ ಪ್ರಧಾನ ಅರ್ಚಕರು ಶ್ರೀ ನಾಗೇಂದ್ರ ಕೆದಿಲಾಯರು ಪೂಜಾ ಸೇವೆಯನ್ನು ನಡಪಾಯರು.
ಮಾತ ದಿಕ್ಕಿಲ್ಲ 5 ಗಂಟೆ 7 ಗಂಟೆಗಳ ಪೂರ ದೀಪ ಬತ್ತಾದು, ಉತ್ತರ ಮುಖವಾದ ದೀಪ ಬತ್ತಾದು ಪ್ರತಿ ಕ್ಷೇತ್ರದಲ್ಲ ದೇವರನ್ನ ಸೇವೆ ಮಾಡಿಕೊಡುವ ಪಂಜಿ ವಿರಾದ ಪ್ರಕಾರ ಇದು ನಮ್ಮ ಈ ಕ್ಷೇತ್ರದ ಮಾತೆಲ್ಲ ಸೇವೆ ಕಿಂಚಿತ್ ರೂಪ ಮಾಡ್ತಿದ್ದ ಸೇವೆ ತಪ್ಪಿತ್ತು ನಮ್ಮ ಆತ್ಮ ರಾಮದೇವರ ಸಂಪೂರ್ಣ ರಕ್ಷಣೆ ಕೊಟ್ಟು ಇಡೀ ಈ ಸಂಸ್ಥೆಗಳ, ಈ ಸಂಸಾರಗಳ, ಈ ಸ್ಥಳಗಳನ್ನ ಮಾತ್ರ ನಮ್ಮ ಭಕ್ತರನ್ನ ಬೆಳಗಾದ ಕೊಡಲಿ ಅನ್ನೋ ನಟ್ಟು ರಾಮದೇವರ ಪಾದಾರವಿಂದ ಗೋವಿಂದ ಹರಿ ಗೋವಿಂದ.
ದೇವಸ್ಥಾನದ ಎದುರು ಪರಿಸರಡ್ ತಿಬಿಲೆ ತುಡರ್ ಬೆಳಗಾದು ಅಯೋಧ್ಯದ ಸಂಭ್ರಮಾಚರಣೆಯನ್ನು ಆಚರಿಸಾಯರು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕುಡ್ಲ ಗ್ರಾಮಾಂತರ ಜಿಲ್ಲಾ ಕಾರ್ಯವಾಹ ನಾಗೇಶ್ ಕುಂಪಲ ಅಯೋಧ್ಯೆ ಶ್ರೀ ರಾಮ ಮಂದಿರಗ ಬೋರ್ಡಾದ್ ನಡತಿನ ಹೋರಾಟದ ಬಗೆಟ್ ಪೊಲವು ಕೊರಿಯರು.
ಅಯೋಧ್ಯೆಯಲ್ಲಿರ್ತಕ್ಕಂಥ ಆ ಶ್ರೀರಾಮನ ಒಂದು ಪ್ರಾಣ ಪ್ರತಿಷ್ಠೆಯ ಆ ದಿನವನ್ನು ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳು ಇವತ್ತು ಅದನ್ನು ಆಚರಣೆ ಮಾಡ್ತಾ ಇದೆ. ಈ ಆಚರಣೆ ಮಾಡಬೇಕಾದ್ರೆ ಇವತ್ತು ನಾವೆಲ್ಲ ಒಂದು ಹಬ್ಬದ ರೀತಿಯಲ್ಲಿ ಸಂಭ್ರಮ ಮಾಡಬೇಕಾದ್ರೆ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಮಠ, ಮಂದಿರ, ದೇವಸ್ಥಾನಗಳಲ್ಲಿ ಶ್ರೀರಾಮನ ವಿಶೇಷವಾಗಿ ಪೂಜೆ ಪುರಸ್ಕಾರಗಳು ಇವತ್ತು ಭಜನೆ ಸಂಕೀರ್ತನೆಗಳಿಗೆ ಆಗ್ತಾ ಇದೆ. ಪ್ರತಿಯೊಂದು ಹಿಂದೂ ಮನೆಯು ಕೂಡ ದೀಪಾವಳಿ ರೀತಿಯಲ್ಲಿ ದೀಪವನ್ನು ಹಚ್ಚಿ ಈ ದೇಶದಾದ್ಯಂತ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಬೇಕು ಅನ್ನೋದು ಅಪೇಕ್ಷೆ ಇದೆ. ಇಷ್ಟು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಬೇಕಾದ್ರೆ ಅದರ ವಸ್ತು ಅಲ್ಲ, ಇದು ಸಂಘರ್ಷ ಹೋರಾಟ ಆಂದೋಲನದ ಮೂಲಕ ಪಡ್ಕೊಂಡಂತ ಹೋರಾಟ ಇದು. 500 ವರ್ಷಗಳಿಂದ ಇದಕ್ಕೆ ಹೋರಾಟಗಳು ನಿತ್ಯ ನಿರಂತರವಾಗಿ ಹೋರಾಟಗಳು ನಡೆದಿದೆ. ಈ ದೇಶದ ಮೇಲೆ ಆಕ್ರಮಣ ಮಾಡಿದಂಥ ಬಾಬರ್ ತನ್ನ ಸೇನಾಧಿಪತಿಯ ಮೂಲಕ ಉತ್ತರ ಭಾರತದಲ್ಲಿರ್ತಕ್ಕಂಥ ದೇವಸ್ಥಾನಗಳನ್ನು ಧ್ವಂಸ ಮಾಡ್ತಾ ಅದರಲ್ಲಿ ಅಯೋಧ್ಯೆಯ ರಾಮ ಮಂದಿರವನ್ನು ಕೂಡ ಧ್ವಂಸ ಮಾಡಿದಂಥ ವ್ಯಕ್ತಿ. ದೇಶದಲ್ಲಿ ಒಟ್ಟು 12,000ಕ್ಕಿಂತಲೂ ಜಾಸ್ತಿ ಈ ರೀತಿಯ ದೇವಸ್ಥಾನಗಳನ್ನು ಧ್ವಂಸ ಮಾಡಿದಂಥ ಉಲ್ಲೇಖ ಇವತ್ತು ನಮ್ಮ ಇದೆ. ಇದೆಲ್ಲ ದೇವಸ್ಥಾನವನ್ನು ಮುಂದಿನ ದಿನದಲ್ಲಿ ನಾವು ಪಡೆಯುತ್ತೇವೆ, ಅದೊಂದು ಭಾಗವೇ. ಆದರೆ ಆ 500 ವರ್ಷದಲ್ಲಿ ಹಿಂದೂ ಅನುಭವಿಸಿದಂಥ ನೋವೇನು? ಯಾವ ಅಯೋಧ್ಯೆಯಲ್ಲಿ ರಾಮ ಹುಟ್ಟಿದನೋ ಆ ಹುಟ್ಟಿದ ಜಾಗದಲ್ಲಿ ರಾಮನ ಮಂದಿರವನ್ನು ಕೆಡವಿ ಯಾವುದೋ ಒಂದು ವಿವಾದಿತ ಕಟ್ಟಡವನ್ನು ಕಟ್ಟಿ ಅದು ನಮ್ಮದು ಎಂತಕ್ಕಂಥ ಒಂದು ನಿರ್ಮಾಣ ಆಗಿದೆ. ಇಡೀ ಹಿಂದೂ ಸಮಾಜಕ್ಕೆ ಒಂದು ತಲೆ ತಗ್ಗಿಸುವಂಥ ಅದು ಚಿಹ್ನೆ ಆಗಿತ್ತು, ಕಪ್ಪು ಚುಕ್ಕೆ ಅಂತ ಹೇಳ್ತೇವೆ. ಆದರೆ ಅದಕ್ಕೋಸ್ಕರ ಪ್ರತಿಯೊಬ್ಬ ಹುಟ್ಟಿದಂಥ ಪ್ರತಿಯೊಬ್ಬನಿಗೆ ಅನಿಸ್ತು ರಾಮ ಮಂದಿರ ಇದು ಹಿಂದೂಗಳ ಶ್ರದ್ಧಾ ಕೇಂದ್ರ. ಈ ಶ್ರದ್ಧಾ ಕೇಂದ್ರ ಮುಂದಿನ ದಿನದಲ್ಲಿ ಪಡೆಯಬೇಕು ಅನ್ನೋದು ಪ್ರತಿಯೊಬ್ಬನ ಕರ್ತವ್ಯ ಆಗಿತ್ತು. ಆದರೆ ತನ್ನನ್ನು ತಾನು ಯಾರು ಎನ್ನುವುದನ್ನು ಮರೆತು ಹೋಗಿತ್ತು. ಅದಕ್ಕೋಸ್ಕರ ಒಂದಷ್ಟು ಹೋರಾಟಗಳು ನಡೆಯುತ್ತದೆ, ಮತ್ತೆ ನಿಲ್ತಾ ಇತ್ತು. ಈ ಹೋರಾಟಕ್ಕೋಸ್ಕರ 1.5 ಲಕ್ಷಕ್ಕಿಂತಲೂ ಜನರು ತಮ್ಮ ಪ್ರಾಣವನ್ನು ಸಮರ್ಪಣೆ ಮಾಡಿದ್ದಾರೆ.
ಆದರೆ ದುರಾದೃಷ್ಟ, ಆ ಸಮರ್ಪಣೆ ಮಾಡಿದಂಥ ಹೋರಾಟ ಬಲಿದಾನಿಗಳು ಇವತ್ತು ಅವರ ಕಣ್ಣ ಮುಂದೆ ಈ ಅಯೋಧ್ಯೆ ರಾಮ ಮಂದಿರ ಇದು ಮಾಡಬೇಕಾದ್ರೆ ಅವರು ಯಾರು ಬದುಕಲಿಲ್ಲ. ಆದರೆ ಹೋರಾಟ ಮಾಡದೆ ಕೇವಲ ರಾಮ ಮಂದಿರಕ್ಕಾಗಿ ಒಂದಷ್ಟು ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾ ಇವತ್ತು ನಾವು ಆ ಭವ್ಯವಾದ ರಾಮ ಮಂದಿರವನ್ನು ನಮ್ಮ ಕಣ್ತುಂಬ ಇವತ್ತು ನೋಡುವಂಥ ಭಾಗ್ಯ ನಮಗೆ ಸಿಗ್ತಾ ಇದೆ. ಅಂದರೆ ನಾವು ಅದೆಷ್ಟು ಪುಣ್ಯವಂತರೆನ್ನುವುದನ್ನು ನಾವು ಕೂಡ ಯೋಚನೆ ಇದು ಮಾಡಬೇಕು, ಮನನ ಮಾಡಬೇಕು. ಈ ರೀತಿ ಹೋರಾಟದ ಮೂಲಕ 1.5 ಲಕ್ಷಕ್ಕೂ ಜಾಸ್ತಿ ಪ್ರಾಣವನ್ನು ಕೊಟ್ಟಿದ್ದಾರೆ. ಹೋರಾಟ ಆಗ್ತಾ ಇತ್ತು. ಆದರೆ ಸ್ವಾತಂತ್ರ್ಯ ನಂತರ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಸ್ವಾತಂತ್ರ್ಯ ನಂತರ ಒಂದು ದೇವಸ್ಥಾನ, ಸೋಮನಾಥ ದೇವಸ್ಥಾನ, ಆ ಒಂದು ಸ್ವಾತಂತ್ರ್ಯ ನಂತರ 48ರ ಸಮಯದಲ್ಲಿ ದೇವಸ್ಥಾನವನ್ನು ಮರುಪಡೆಯುವಂಥ ಕೆಲಸ ಆಯಿತು. ಆದರೆ ಅದರ ನಂತರ ರಾಮ ಮಂದಿರದ ಹೋರಾಟವು ಒಂದಷ್ಟು ವೇಗವನ್ನು ಪಡೆಯುತ್ತದೆ. ಸಂಘ 1925ರಲ್ಲಿ ಪ್ರಾರಂಭ ಆಗಿತ್ತು. ಹಿಂದೂ ಸಂಘಟನೆಯ ಆ ಒಂದು ಕೆಲಸವನ್ನು ಮಾಡ್ತಾ ಮಾಡ್ತಾ ಒಂದಷ್ಟು ತನ್ನ ವೇಗವನ್ನು ಕೂಡ ವೆಚ್ಚ ಮಾಡಿತು. ಮೂರನೇ ಸರಸಂಘ ಚಾಲಕರಾದಂಥ ಪರಮ ಪೂಜನೀಯ ಬಾಲಾ ಸಾಹೇಬ್ ದೇವರಸನವರು ತನ್ನ ಅಖಿಲ ಭಾರತ ಪ್ರತಿನಿಧಿ ಸಮಾಜ ಒಂದು ಮೀಟಿಂಗ್ ಆಗ್ತಾ ಇರ್ತದೆ. ಅಲ್ಲಿ ಒಂದಷ್ಟು ತನ್ನ ಹಿರಿಯರೊಡನೆ ಕೂತ್ಕೊಂಡು ಈ ರಾಮ ಮಂದಿರದ ಹೋರಾಟ ಎಷ್ಟು ದಿನ ಯಾರು ಮಾಡ್ತಾರೆ, ಯಾರು ಮಾಡ್ತಾರೆ, ಇದಕ್ಕೆ ಯಾರಾದರೂ ನೇತೃತ್ವವನ್ನು ಕೊಡಬೇಕು ಅಲ್ವಾ ಎಂತಕ್ಕಂಥ ತನ್ನ ಮನದಲ್ಲಿ ಇದ್ದಂಥ ಪ್ರಶ್ನೆಯನ್ನು ಅಲ್ಲಿ ಇರ್ತಾರೆ. ಎಲ್ಲರಿಗೂ ಅನಿಸ್ತದೆ, ಹೌದು, ಇದಕ್ಕೆ ಯಾರಾದರೂ ಒಂದು ನೇತೃತ್ವ ಕೊಡಬೇಕು. ಆ ನೇತೃತ್ವ ಕೊಡಬೇಕಾದ್ರೆ ಏನು ಕೊಡೋದು ಯೋಚನೆ ಮಾಡಿದಾಗ ಸಂಘದ ವಿವಿಧ ಕ್ಷೇತ್ರದಂಥ ವಿಶ್ವ ಹಿಂದೂ ಪರಿಷತ್ತಿನ ಮೂಲಕ ಹೋರಾಟವನ್ನು ತೆಕ್ಕೊಳ್ಬೇಕು. ಈ ಹೋರಾಟ ಒಂದು 5 ವರ್ಷ 10 ವರ್ಷದ ಹೋರಾಟ ಅಲ್ಲ. ಆ ಸಮಯದ 70-80ರ ಸಮಯದಲ್ಲಿ ಸಾಧಾರಣ ಒಂದು 40ರಿಂದ 45 ವರ್ಷದ ಇದು ಹೋರಾಟ ಆಗ್ತದೆ ಅಂತಕ್ಕಂಥ ಸ್ಪಷ್ಟವಾದಂಥ ಕಲ್ಪನೆಯನ್ನು ಬಾಲಾ ಸಾಹೇಬ್ ದೇವರಸ್ ಕೊಟ್ಟರು. ಅದಕ್ಕೋಸ್ಕರ ವಿಶ್ವ ಹಿಂದೂ ಪರಿಷತ್ ಮೂಲಕ ಅದನ್ನು ಇದು ಮಾಡಬೇಕು, ಹೋರಾಟವನ್ನು ಪ್ರಾರಂಭ ಮಾಡಬೇಕು. ಅದಕ್ಕೋಸ್ಕರ ಹೋರಾಟ ಮಾಡಬೇಕಾದ್ರೆ ತರುಣ ಶಕ್ತಿ ಬೇಕು, ತರುಣರೇ ಬೇಕು. ತನ್ನನ್ನು ತಾನು ಇಡೀ ಸಮಾಜಕ್ಕೆ ಹೋರಾಟ ಅನ್ನೋದು ಸಂಘರ್ಷ, ಯಾವ ಸಮಯಕ್ಕೆ ಏನು ಬೇಕಾದರೂ ಮಾಡಬೇಕಂತಕ್ಕಂಥ ಹೋರಾಟ, ತನ್ನ ಪ್ರಾಣವನ್ನು ಕಳ್ಕೊಳ್ಬೇಕಾದಿತ್ತು. ಈ ರೀತಿಯ ಹೋರಾಟ. ಅದಕ್ಕೋಸ್ಕರ ವಿಶ್ವ ಹಿಂದೂ ಪರಿಷತ್ನ ಮುಖಾಂತರ ಒಂದು ಯುವ ಪಡೆಯನ್ನು ಬಜರಂಗ ದಳದ ರೀತಿಯಲ್ಲಿ ಅದಕ್ಕೋಸ್ಕರ ಹೋರಾಟಕ್ಕೆ ಅದಕ್ಕೆ ಇದು ಮಾಡ್ತಾರೆ. ಈ ರೀತಿ ಹೋರಾಟ ಪ್ರಾರಂಭ ಆಗ್ತದೆ. ಹೋರಾಟದ ಮುಖಾಂತರ ಜನ ಜಾಗೃತಿಯನ್ನು ಪ್ರಾರಂಭ ಆಗ್ತದೆ. 1990ರಲ್ಲಿ ಇಲ್ಲಿ ನಾವು ಯಾರಾದರೂ ಅಯೋಧ್ಯೆಯ 90, 92 ಈ ರೀತಿ ಹೋದವರಿದ್ದೇವೆ.
ಕೃಷ್ಣ ಕರಸೇವಕರ ಮೂಲಕ ಅಯೋಧ್ಯೆಗೆ ಹೋಗಬೇಕು, ಅಲ್ಲಿ ಭಜನೆ ಮಾಡಬೇಕು. ಅಪೇಕ್ಷೆ ಇರೋದು ಕಟ್ಟಡ ಕೆಡವಬೇಕು, ಈ ರೀತಿ ಏನಿಲ್ಲ. ಆದರೆ ಇಡೀ ದೇಶವನ್ನು ರಾಮ ಮಂದಿರ ಅನ್ನೋದು ಹಿಂದೂಗಳ ಶ್ರದ್ಧಾ ಕೇಂದ್ರ ಅಂತಕ್ಕಂಥ ಭಾವನೆಯನ್ನು ಜನರಲ್ಲಿ ಮೂಡಿಸಬೇಕು ಎಂತಕ್ಕಂಥ ಭಾವನೆ ನಿರ್ಮಾಣ ಮಾಡಬೇಕನ್ನೋದು 1990ರ ಹೋರಾಟ ಆಗಿತ್ತು. ಆದರೆ ಆ ಸಮಯದಲ್ಲಿ ಯಾರು ನಮ್ಮನ್ನು ಬೆಂಬಲಿಸಬೇಕಾಗಿತ್ತು ಹಿಂದೂಗಳು, ಅವರೆಲ್ಲರೂ ಕೂಡ ಮುಸಲ್ಮಾನರ ರೀತಿಯಲ್ಲಿ ವರ್ತನೆ ಮಾಡಿದರು ಸರ್ಕಾರಗಳು. ಆಗಿನ ಕಾಲದಲ್ಲಿ ಮುಲಾಯಂ, ಉತ್ತರ ಪ್ರದೇಶದಲ್ಲಿ ಮುಲಾಯಂ ಸಿಂಗ್ ಸರ್ಕಾರ ಇತ್ತು. ಎಲ್ಲವೂ ಕೂಡ ಕಾಂಗ್ರೆಸ್ ಸರ್ಕಾರವೂ ಇದ್ದಂಥ ಸಮಯ. ಹೋರಾಟಗಳು ಪ್ರಾರಂಭ ಆಗ್ತದೆ, ಅದಕ್ಕೋಸ್ಕರ ಹೋಗಬೇಕು. ಆದರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಒಂದು ಆಜ್ಞೆ ಮಾಡ್ತಾರೆ, ಯಾರೇ ಒಬ್ಬ ರಾಮನ ಕರಸೇವಕರಾಗಿ ಉತ್ತರ ಪ್ರದೇಶದ ಅಯೋಧ್ಯೆಗೆ ಬಂದು ಇಳಿಯುವಂತಿಲ್ಲ ಎಂತಕ್ಕಂಥ ಒಂದು ಆಜ್ಞೆಯನ್ನು ಕೊಡ್ತಾರೆ. ಅದಕ್ಕೆ ಬೇಕಾದಂಥ ಪೊಲೀಸು, ಮಿಲಿಟರಿ ಯಾರು ಎಲ್ಲವನ್ನು ಕೂಡ ವ್ಯವಸ್ಥೆ ಮಾಡ್ತಾರೆ. ಅದೇ ಸಂಘಟನೆ ಹೋರಾಟವನ್ನು ತೆಗೆದುಕೊಂಡಿದೆ, ಇದರಿಂದ ಹಿಂದೆ ಬರುವ ಹಾಗಿಲ್ಲ. ಆದರೆ ಯೋಚನೆ ಮಾಡ್ತಾರೆ, ಹೋಗಲೇಬೇಕು, ಅದು ಪ್ರಾಣ ಹೋದರೂ ಕೂಡ ಹೋಗಬೇಕು ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಅದಕ್ಕೆ ಬೇಕಾದಂಥ ತಯಾರಿಗಳು ಸಂಘನಿಕೇತನದ ಮೂಲಕ ಹೇಗೆ ಯಾರು ಹೋಗಬೇಕು ಅನ್ನೋ ಯೋಚನೆ. 1990ರ ಒಂದು ಹೋರಾಟದಲ್ಲಿ ಹೋಗ್ತಾರೆ, ಹೋರಾಟ ಆಗ್ತದೆ. ಸಾವಿರಾರು ಜನರು ಕೇವಲ ಪೊಲೀಸ್ ಪಡೆ ಅಥವಾ ಪೊಲೀಸರ ಮುಖಾಂತರ ಸತ್ತದ್ದು ಒಂದು ಭಾಗ ಆದರೆ, ಆ ಪಕ್ಷದ ಗೂಂಡಗಳ ಮೂಲಕ ನೂರಾರು ಸಾವಿರಾರು ಜನರು ಕೊಂದು ಹಾಕುವಂಥ ಕೆಲಸವೂ ಆಯಿತು. ಇದನ್ನು ನಾವು ಯೋಚನೆ ಮಾಡಬೇಕು. ಪಕ್ಷದ ಕಾರ್ಯಕರ್ತರು ಕೂಡ ರಾಮನ ಕರಸೇವಕರ ಮೂಲಕ ದಾಳಿ ಮಾಡಿ ಅವರನ್ನು ಕೊಂದು ಪಕ್ಕದಲ್ಲಿದ್ದಂಥ ಸರಾಯಿ ನದಿಗೆ ಎಸೆಯುತ್ತಾರೆ. ಸರಾಯಿ ನದಿಯನ್ನು ದಾಟಿಕೊಂಡು ಬರಬಾರದು ಅಂತ ಯೋಚನೆ ಮಾಡಿ ಅದಕ್ಕೆ ಮೊಸಳೆಯನ್ನು ಕೊಂಡೋಗಿ ಹಾಕ್ತಾರೆ. ಯಾಕಂದರೆ ಹೋಗಬೇಕಾದ್ರೆ ತಿನ್ನಬೇಕು ಅಂತಕ್ಕಂಥ ಮಾನಸಿಕತೆಯಿಂದ. ಈ ರೀತಿ ಆ ಸಮಯದಲ್ಲಿ ಒಂದಷ್ಟು ಜನರ ಸಾವು ನೋವುಗಳಾಗ್ತದೆ. ಅನಂತರ ಆ ಒಂದು ಹೋರಾಟ ಕರಸೇವೆಯನ್ನು ಕೈಬಿಡ್ತಾರೆ. ಈ ಹೋರಾಟದ ನಂತರ ಉತ್ತರ ಪ್ರದೇಶದಲ್ಲಿ ಒಂದು ಹಿಂದೂ ಜಾಗೃತಿಯ ಒಂದು ಅನುಭವಕ್ಕೆ ಬರಲಿಕ್ಕೆ ಪ್ರಾರಂಭ ಆಯಿತು. ಅದರ ಪರಿಣಾಮ 1991ರಲ್ಲಿ ಮುಲಾಯಂ ಸರ್ಕಾರ ಹೋಗಿ ಕಲ್ಯಾಣ್ ಸಿಂಗ್ ಸರ್ಕಾರ ಬಂತು. ಕಲ್ಯಾಣ್ ಸಿಂಗ್ ಸರ್ಕಾರ ಅನ್ನೋದು ಭಾಜಪದ ಒಂದು ಭಾಗದೆ. 92ರಲ್ಲಿ ಮತ್ತೆ ಕರಸೇವಕರಾಗಿ ಹೋಗಬೇಕಂತ ಯೋಚನೆ ಮಾಡಿದರು. ಮತ್ತೆ ಅದಕ್ಕೋಸ್ಕರ ಆಂದೋಲನ ಪ್ರಾರಂಭ ಆಯಿತು. 5-6 ತಿಂಗಳದ ಯಾರು ಹೋಗಬೇಕು ತರುಣರ, ಯಾಕಂದರೆ ತರುಣರು ಹೋಗಬೇಕಾದ್ರೆ ಮನೆಯಲ್ಲಿ ಅವ ಬರುವುದಿಲ್ಲ ಅನ್ನುವ ರೀತಿಯಲ್ಲೇ ಹೋಗಬೇಕು. ನಾನು ಮುಂದಿನ ತಿಂಗಳು ಬರ್ತೇನೆ ಅನ್ನುವಂಥ ಸ್ಥಿತಿಯಲ್ಲಿ ಹೋಗಬಾರ್ದು. ಅಂಥವರನ್ನು ವಾಪಸ್ ಕಳಿಸ್ತಿದ್ರು. ಮಂಗಳೂರಿಂದಲೇ ನೀನು ವಾಪಸ್ ಹೋಗು ಅನ್ನುವ ರೀತಿಯಲ್ಲಿ ಕಳಿಸ್ತಾ ಇದ್ರು. ಈ ರೀತಿ ನನ್ನ ಪ್ರಾಣ ಅಲ್ಲಿಯೇ ಎನ್ನುವ ರೀತಿಯಲ್ಲಿ, ನಾನು ವಾಪಸ್ ಬರುವುದಿಲ್ಲ ಎನ್ನುವ ರೀತಿಯಲ್ಲಿ ತರುಣರನ್ನು ಇದು ಮಾಡಿದ್ದು. ಆದರೆ ಆ ಸಮಯದಲ್ಲಿ ಕಲ್ಯಾಣ್ ಸಿಂಗ್ ಸರ್ಕಾರ ಇದ್ದ ಕಾರಣ ನಾವು ಏನು ಯೋಚನೆ ಮಾಡ್ತೇವೆ, ಆ ಸಮಯದಲ್ಲೂ ಕೂಡ ಅಪೇಕ್ಷೆ ಇರುವುದು ಕಟ್ಟಡವನ್ನು ಕೆಡವಬೇಕೆಂತಕ್ಕಂಥ ಅಪೇಕ್ಷೆಗಳಿರಲಿಲ್ಲ. ಆದರೆ ಒಬ್ಬ ಹಿಂದೂ ಜಾಗೃತನಾದರೆ ಏನು ಆಗಬೇಕು ಅಂತ ಯೋಚನೆ ಮಾಡಿದನೋ ಅದೇ ಆ 92ರ ಸಮಯದಲ್ಲಿ ಆಯಿತು. ಕಲ್ಯಾಣ್ ಸಿಂಗ್ ಸರ್ಕಾರ, ಕಲ್ಯಾಣ್ ಸಿಂಗ್ ಮುಖ್ಯಮಂತ್ರಿ ಆಗಿದ್ದರು. ಆ ಸಮಯದಲ್ಲಿ ಮಧ್ಯಾಹ್ನ 11 12 1 ಗಂಟೆಯ ಸಮಯದಲ್ಲಿ ಎಲ್ಲ ಪೊಲೀಸ್ ಇದನ್ನು ದಾಟಿ ಎಲ್ಲ ಕಟ್ಟಡದ ಮೇಲೆ ಹೋಗಿ ಅದನ್ನು ಹೊಡೆಯಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮಿಲಿಟರಿ ಅದಂತಕ್ಕ ಅವ ಪ್ರಮುಖ ಕಲ್ಯಾಣ್ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಬರ್ತಾರೆ, ಆಜ್ಞೆ ಕೊಡಬೇಕು, ಅದಕ್ಕೋಸ್ಕರ ನಾನು ಒಂದು ಕಾರ್ಯಕ್ರಮದಲ್ಲಿದ್ದೇನೆ, ಅದಕ್ಕೋಸ್ಕರ ಹೊರಗೆ ಕೂತ್ಕೊಳ್ಳಿ ಅಂತಕ್ಕಂಥ ಆಜ್ಞೆಯನ್ನು ಕೊಡ್ತಾರೆ. ಅವರು ಒಂದು ಹೊಲಗೆ ಹೋಗಿ ಕೂತ್ಕೊಳ್ತಾರೆ. ಯಾವಾಗ ಈ ಎಲ್ಲ ಕೆಲಸಗಳು ಪೂರ್ಣ ಆಯ್ತಾ, ಮುಖ್ಯಮಂತ್ರಿಗಳು ಅಲ್ಲಿಂದ ಹೊರಗೆ ಬರ್ತಾರೆ. ಅವರಿಗೆ ಯಾರಿಗೂ ಗುಂಡು ಹಾಕಬಾರದು, ಬದಲಾಗಿ ಲಾಠಿ ಚಾರ್ಜ್ ಮತ್ತು ಅಶ್ವಯ ಮೂಲಕ ಜನರನ್ನು ಚದುರಿಸಬೇಕು ಅಂತ ಆಯಿತು. ಅಷ್ಟರೊಳಗಾಗಿ ಎಲ್ಲ ಸಂಘಟನೆ ಆದ ಕಾರಣ ಜನರು ಯಾರೇ ಹೇಗೆ ಬೇಕೋ ಆ ರೀತಿ ಇದು ಮಾಡಿಕೊಂಡು ಒಂದಷ್ಟು ಎಲ್ಲರೂ ಕೂಡ ಪೆಟ್ಟು ತಿನ್ನದೆ ಒಂದು ನಾವು ಯೋಚನೆ ಮಾಡಿದ ರೀತಿಯಲ್ಲಿ ಆಯಿತು. ಇಡೀ ದೇಶಕ್ಕೆ ಏನು ಕಪ್ಪು ಚುಕ್ಕೆಯಾದಂಥ ಕಟ್ಟಡ, ವಿವಾದಿತ ಕಟ್ಟಡ ನೆಲಕ್ಕೆ ಬಿತ್ತು. ಅದು ಡಿಸೆಂಬರ್ 6 1992 6. ಇವತ್ತು 1924, 32 ವರ್ಷಗಳ ನಿರಂತರ ಹೋರಾಟ. ಆ ಜಾಗದಲ್ಲಿ ಆ ಸಮಯದಲ್ಲಿ ಉವೇಶೇಷಾದ್ರಿ ಅಂತಕ್ಕಂಥ ಒಬ್ಬ ಕರ್ನಾಟಕದ ಸಂಘದ ಪ್ರಚಾರಕ ಇದ್ದರು. ಎಲ್ಲರೂ ಕೂಡ ಸಂಭ್ರಮದಿಂದ ನಲಿತಾ ಇದ್ದಾರೆ. ಯಾಕಂದರೆ ವಿವಾದಿತ ಏನು ಆ ಕಪ್ಪು ಚುಕ್ಕೆ ಇತ್ತು, ಆ ಕಟ್ಟಡ ನೆಲಕ್ಕೆ ಬಿದ್ದಿದೆ, ಖುಷಿ ಸಂಭ್ರಮ ಮಾಡ್ತಿದ್ರು. ಇವತ್ತು ನಾವು ಯಾವ ರೀತಿ ಸಂಭ್ರಮ ಮಾಡ್ತೇವೆ, ಆ ಸಮಯದಲ್ಲಿ ಅಲ್ಲಿ ಹೋದವರೆಲ್ಲರೂ ಸಂಭ್ರಮದಲ್ಲೇ ಇದ್ದರು, ನಮ್ಮದೆಲ್ಲ ಯಶಸ್ವಿ ಆಯಿತು ಅನ್ನೋರು. ಆದರೆ ಒಂದು ಪ್ರಶ್ನೆಯನ್ನು ಇಟ್ಟರು, ಇವತ್ತು ಸಾಯಂಕಾಲ ಆಗಿದೆ, ಇನ್ನು ಯಾವುದೇ ಕೋರ್ಟ್ಗಳಿಲ್ಲ, ಆದರೆ ನಾಳೆ ಬೆಳಿಗ್ಗೆ ಕೋರ್ಟ್ ಬಂದಾಗ ಅದನ್ನು ಏನು ಮಾಡ್ತದೆ, ಹೇಗೆ ಇದೆಯೋ ಹಾಗೆ ಕಾಪಾಡಬೇಕಂತ ಕೋರ್ಟಿನ ಆ ಒಂದು ಅಪ್ಪಣೆ ಆಗ್ತದೆ. ಅದಕ್ಕೋಸ್ಕರ ಆ ಉವೆ ಶೇಷಾದ್ರಿ ಹೇಳ್ತಾರೆ, ತಕ್ಷಣ ರಾತ್ರಿ ಒಳಗೆ ಅಲ್ಲಿ ಒಂದು ರಾಮನ ಮೂರ್ತಿಯನ್ನು ತಂದು ಟೆಂಟ್ ರೀತಿಯಲ್ಲಿ ಕಟ್ಟಬೇಕು, ನಾಳೆ ಬೆಳಿಗ್ಗೆ ಹೇಗೆ ಯಥಾಸ್ಥಿತಿಯನ್ನು ಕೋರ್ಟ್ ಹೇಳ್ತದೋ ಅದೇ ರೀತಿ ಆಗ ಆ ರಾಮಮೂರ್ತಿ ರಾಮನು ಕೂಡ ಅದೇ ರೀತಿಯಲ್ಲಿ ಇರ್ತಾನೆ. ಅದಕ್ಕೆ ಬೇಕಾದಂಥ ತಯಾರಿಯನ್ನು ಮಾಡ್ತಾರೆ. ಮಧ್ಯಾಹ್ನ ರಾತ್ರಿ 3 ಗಂಟೆ ಆಗಬೇಕಾದ್ರೆ ಎಲ್ಲವೂ ಕೂಡ ಟೆಂಟ್ ಮೂಲಕ ರಾಮನ, ಲಕ್ಷ್ಮಣ, ಹನುಮಂತ ಎಲ್ಲ ಒಂದು ಇದು ಮಾಡಿ ಟೆಂಟ್ ಮೂಲಕ ಒಂದು ಟರ್ಪಲ್ ರೀತಿಯಲ್ಲಿ ಹಾಕಿ, ನೀಲಿ ಟರ್ಪಲ್ ಹಾಕಿ ಒಂದು 3 ರಾತ್ರಿ ಬೆಳಿಗ್ಗಿನ ಡಿಸೆಂಬರ್ 7ನೇ ತಾರೀಕು ಬೆಳಿಗ್ಗೆ 3:30 ಗಂಟೆಗೆ ಒಂದು ಚಿಕ್ಕ ಬಾಲಾಲಯ, ರಾಮನ ಬಾಲಾಲಯ ರೀತಿಯಲ್ಲಿ ಕಟ್ಟಿಬಿಡ್ತಾರೆ. ಮರುದಿವಸ ಇಡೀ ದೇಶದಾದ್ಯಂತ ಗಲಾಟೆಗಳು, ದೊಂಬಿಗಳು ನಡೀತಾ ಇದೆ. ಅದರ ಮಧ್ಯದಲ್ಲಿ ಸುಪ್ರೀಂ ಕೋರ್ಟ್ ಆಜ್ಞೆ ಮಾಡಿತು, ಈಗ ಹೇಗಿದೆಯೋ ಹಾಗೆ ಕಾಪಾಡಬೇಕು. ಇದು ನಮ್ಮ ಸೌಭಾಗ್ಯ. ಯಾಕೆಂದರೆ ರಾಮನ ಮೂರ್ತಿ ಸ್ಥಾಪನೆ ಆಗಿದೆ, ಅಲ್ಲಿ ಯಥಾಸ್ಥಿತಿ ಪೂಜೆಯನ್ನು ಮಾಡಬಹುದು ಅಂತಕ್ಕಂಥ ಒಂದು ಇದು ದೊರೆತಿತ್ತು. ಈ ರೀತಿ ನಿತ್ಯ ಜಾಗಕ್ಕೋಸ್ಕರ ಹೋರಾಟ ನಡೀತಿತ್ತು. ಅದಕ್ಕೆ ಪೂರಕವಾಗಿ 2014ರಲ್ಲಿ ಪೂರಕವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ತದೆ. ಮಾನ್ಯ ಪ್ರಧಾನಮಂತ್ರಿಯಾದಂಥ ನರೇಂದ್ರ ಮೋದಿಯವರು ಇದಕ್ಕೆ ಒಂದಷ್ಟು ವೇಗ ಕೊಡಬೇಕೆನ್ನುವ ರೀತಿಯಲ್ಲಿ ಈ ಕೆಲಸವನ್ನು ಯೋಚನೆ ಮಾಡ್ತಾರೆ. ಅದೇ ರೀತಿ ಬೇಕಾದಂಥ 2019ರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಬರ್ತದೆ, ಅದು ಹಿಂದೂಗಳಿಗೆ ಸೇರಿದ್ದು. ರಾಮ ಜನ್ಮಭೂಮಿ ಅನ್ನೋದು ಹಿಂದೂಗಳ ಶ್ರದ್ಧಾ ಕೇಂದ್ರ, ಅಲ್ಲಿ ರಾಮ ಮಂದಿರ ಆಗಬೇಕು, ಅಲ್ಲಿ ಜಾಗವ ಅದು ಹಿಂದೂಗಳಿಗೆ ಅನ್ನೋ ರೀತಿಯಲ್ಲಿ ನಮಗೆ ನಾವೆಲ್ಲ ತುಂಬ ಸಂತೋಷ ಪಟ್ಟಂಥ ದಿನ ಅದು ಕೂಡ 2019ರಲ್ಲಿ. ಅದಕ್ಕೆ ಬೇಕಾಗಿ ಪೂರಕವಾಗಿ ಕೆಲಸಗಳು ಆರಂಭ ಆಯಿತು. ಆರಂಭ ಆದಂಥ <clears throat> ಕೆಲಸಗಳು ಇವತ್ತು ನಾವು ಪ್ರಾಣ ಪ್ರತಿಷ್ಠೆ ಮಾಡುವ ಮೂಲಕ ಲೋಕಕ್ಕೆ ಅರ್ಪಣೆಯಾಗಿದೆ. 34 ವರ್ಷದ ನಿರಂತರ ಹೋರಾಟ, 500 ವರ್ಷದಿಂದ ಇದಕ್ಕೋಸ್ಕರ ಪ್ರಾಣ ಮಾಡಿದಂಥ ಬಲಿದಾನಿಗೆ, ಇದೆಲ್ಲವೂ ಕೂಡ ಒಂದು ಸಂಘರ್ಷದ ಹೋರಾಟ. ಆದರೆ ಕಳೆದ 32 ವರ್ಷಗಳ ನಂತರ ಹುಟ್ಟಿದವರಿಗೆ ಇದೊಂದು ರಾಮ ಮಂದಿರ ಅನ್ನೋದು ಇದು ಹೋರಾಟ ಸಂಘರ್ಷದ ಭಾಗ ಎನ್ನುವುದು ಯಾರು ಯಾವ ಮನೆಯಲ್ಲಿ ಕೂಡ ಹೇಳಿಕೊಡಲಿಲ್ಲ. ಆದರೆ ಇದು ಮುಂದಿನ ಪೀಳಿಗೆಗೆ ಇದು ಕೂಡ ಗೊತ್ತಾಗಬೇಕು. ರಾಮ ಮಂದಿರ ಯಾವುದೋ ಒಂದು ಸುಲಭದಲ್ಲಿ ನಾವು ಪಡ್ಕೊಂಡಿದ್ದೇವೆ ಅನ್ನುವುದಲ್ಲ, ಬದಲಾಗಿ ಹೋರಾಟ, ಆಂದೋಲನ, ಸಂಘರ್ಷದ ಮೂಲಕ ಪಡೆದಿದ್ದೇವೆ. ಹಿಂದೂ ಸಮಾಜ ಜಾಗೃತ ಆದರೆ ಏನು ಮಾಡಬಹುದು ಎನ್ನುವುದಕ್ಕೆ ಇವತ್ತು ಉದಾಹರಣೆಯನ್ನು ಕೊಟ್ಟಿದೆ. ಇವತ್ತು ದೇಶದಲ್ಲಿ ಆಗ್ತಿರೋದು ಹಿಂದೂ ಸಮಾಜದ ಜಾಗೃತಿ ಆಗಬೇಕಾಗಿರೋದು. ಮುಂದಿನ ದಿನದಲ್ಲಿ ಆಗಬೇಕಾದಂಥ ಜಾಗೃತಿ ಏನಿದೆ, ಕಾಶಿ ಇರ್ಬೋದು, ಮಥುರಾ ಇರ್ಬೋದು, ಎಲ್ಲವೂ ಮುಂದಿನ ದಿನದಲ್ಲಿ ನಮಗೆ ಆಗಬೇಕಾದಂಥ ಶ್ರದ್ಧಾ ಕೇಂದ್ರ ಇದು. ಕೃಷ್ಣ ಹುಟ್ಟಿದ ಜಾಗದಲ್ಲಿ ಕೃಷ್ಣನೇ ಇರಬೇಕು, ಶಿವನ ಜಾಗದಲ್ಲಿ ಶಿವನೇ ಇರಬೇಕು ಕಾಶಿಯಲ್ಲಿ. ಅಂಥ ಸ್ಥಳದಲ್ಲಿ, ಜಾಗದಲ್ಲಿ ಇನ್ಯಾರೋ ಬಂದು ಅದನ್ನು ಇದು ಮಾಡಬಾರದು ಅನ್ನುವ ಇರುವಂತ. ಅದಕ್ಕೋಸ್ಕರ ಜಾಗೃತಿಯ ಮುಖಾಂತರ ಇವತ್ತು ರಾಮ ಮಂದಿರವನ್ನು ನಾವು ಇವತ್ತು ಲೋಕಾರ್ಪಣೆ ಮಾಡಿದ್ದೇವೆ. ಆ ರಾಮ ಮಂದಿರದ ಮೂಲಕ ಮುಂದಿನ ದಿನದಲ್ಲೂ ಕೂಡ ದೇಶ ಜಾಗೃತಿ, ಹಿಂದೂ ಜಾಗೃತನಾಗಿದ್ದರೆ ದೇಶವನ್ನು ನಾವು ಏನು ಯೋಚನೆ ಮಾಡ್ತೀವಿ. ಇವತ್ತು ರಾಮ ಮಂದಿರ ಅನ್ನೋದು ಮುಂದಿನದು ರಾಷ್ಟ್ರದ ಮಂದಿರ, ಇದು ಇಡೀ ರಾಷ್ಟ್ರಕ್ಕೆ ಒಂದು ದಿಕ್ಕು ಕೊಡ್ತಕ್ಕಂಥ ಮಂದಿರ ಇದು. ರಾಮ ಒಬ್ಬ ವ್ಯಕ್ತಿ, ಆದರೆ ರಾಮ ಯಾವ ರೀತಿ ತನ್ನ ಜೀವನದಲ್ಲಿ ನಡೆದಿದ್ದಾನೆ ಅದೇ ರೀತಿ ದೇಶ ಅದೇ ರೀತಿ ನಡೆಯಬೇಕು. ಅದು ಹಿಂದೂ ಇರ್ಬೋದು, ಮುಸಲ್ಮಾನ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಇದನ್ನು ಒಪ್ಪಿಕೊಳ್ಳಬೇಕು. ಇದು ರಾಷ್ಟ್ರ ಮಂದಿರ.
ಇದನ್ನು ಒಪ್ಪದಿದ್ದರೆ ಅವರಿಗೆ ಬೇರೆ ಜಾಗಕ್ಕೆ ಹೋಗಬಹುದು. ಆದರೆ ಇದು ರಾಷ್ಟ್ರ ಮಂದಿರವನ್ನು ಒಪ್ಪುವಂತ ಆಗಬೇಕು. ಅದಕ್ಕೋಸ್ಕರ ಭಾರತವನ್ನು ಪ್ರೀತಿಸಬೇಕು. ಯಾವುದೇ ಇದು ಜಾತಿಯ ಆಧಾರದಲ್ಲಿ ಯಾವುದೂ ಅಲ್ಲ, ಎಲ್ಲರೂ ಕೂಡ ಎಲ್ಲರೂ ಒಂದೇ ಅಂತಕ್ಕಂಥ ಭಾವನೆಯಲ್ಲಿ ರಾಮ ಮಂದಿರ ಈಗ ನಿರ್ಮಾಣ ಆಗಿರೋದು. ಬೇರೆ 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 ಪ್ರಶ್ನೆಯನ್ನು ಕೇಳ್ತಾ ಇರ್ಬೋದು, ಆದರೆ ರಾಮ ಮಂದಿರ ಅನ್ನೋದು ಅದು ರಾಷ್ಟ್ರ ಮಂದಿರ. ಇಡೀ ರಾಷ್ಟ್ರಕ್ಕೆ, ಭಾರತಕ್ಕೆ, ಮುಂದಿನ ಹಿಂದೂ ರಾಷ್ಟ್ರಕ್ಕೆ ಇದೊಂದು ದಿಕ್ಕು. ಇದರ ಮೂಲಕ ಮುಂದಿನ ಕೆಲಸಗಳು ನಾವು ಏನು ಯೋಚನೆ ಮಾಡ್ತೇವೋ ಅದರ ಮೂಲಕ ಮುಂದೆ ಕೆಲಸಗಳು ನಡೀತೇವೆ. ಅದಕ್ಕೋಸ್ಕರ ಮಠ ಮಂದಿರ ದೇವಸ್ಥಾನಗಳು ಇವತ್ತು ಆಗ್ತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಈ ರೀತಿಯ ಒಂದು ಭಾವನಾತ್ಮಕ ಬರಬೇಕು, ಅನಂತರ ದೇಶ ಜಾಗೃತಿಯನ್ನು ಕೂಡ ಬರಬೇಕು ಅನ್ನೋ ಅಪೇಕ್ಷೆ ಇಟ್ಕೊಂಡು ಪ್ರತಿ ಸಭೆ ಸಮಾರಂಭಗಳಲ್ಲೂ ಕೂಡ ಒಂದಷ್ಟು 10 ನಿಮಿಷ ಮಾತಾಡಬೇಕು ಅನ್ನೋದು ಅಪೇಕ್ಷೆ ಇರೋದು. ನಾವೆಲ್ಲರೂ ನಮ್ಮ ನಮ್ಮ ಮನೆಯಲ್ಲಿ ಮಧ್ಯಾಹ್ನ ಕಾರ್ಯಕ್ರಮ ಇದೆ, ಸಾಯಂಕಾಲದ ನಂತರ ದೀಪ ಹಚ್ಚಬೇಕು. ದೀಪ ಹಚ್ಚಿದ ನಂತರ ಉತ್ತರಕ್ಕೆ ಮುಖ ಹಾಕಿ ಮನೆಯವರೆಲ್ಲರೂ ಸೇರಿ ಉತ್ತರ ಅಯೋಧ್ಯೆಯಲ್ಲಿರ್ತಕ್ಕಂಥ ರಾಮನಿಗೆ ಆರತಿ ಎತ್ತಬೇಕು ಒಂದು ಅಪೇಕ್ಷೆ ಇದೆ. ಅದನ್ನೆಲ್ಲರನ್ನು ನಾವು ಮಾಡಿದ್ದೇವೆ ಅಂತ ಅನಿಸ್ತೇವೆ. ಒಂದು ವೇಳೆ ಯಾರು ನಾವು ಮಾಡದಿದ್ದರೆ ಖಂಡಿತವಾಗಿ ಅದನ್ನು ಮಾಡಬೇಕು. ಇಂತಹ ದಿನ ಮುಂದಿನ ದಿನದಲ್ಲಿ ಬರುವುದಿಲ್ಲ. ಇದು ಅತ್ಯಂತ ಶ್ರೇಷ್ಠವಾದಂಥ ಪವಿತ್ರವಾದಂಥ ದಿನ. ಆ ದಿನವನ್ನು ನಾವೆಲ್ಲರೂ ಮುಂದಿನ ದಿನದಲ್ಲಿ ಅದನ್ನು ಇದು ಮಾಡ್ತಾ ಮನನ ಮಾಡ್ತಾ ಸಮಾಜ ಜಾಗೃತಿಗಾಗಿ ನಾವು ಏನು ಮಾಡಬೇಕು ಅನ್ನೋದು ಅದನ್ನು ನಾವು ಯೋಚನೆ ಮಾಡಬೇಕು ಅನ್ನೋದು ಅಪೇಕ್ಷೆ ಇರೋದು.
ಜಯ ಜಯ ರಾಮ ಶ್ರೀರಾಮ ಜಯ ರಾಮ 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 ಜಯ ಜಯ ರಾಮ.
ಅಯೋಧ್ಯಪತಿ ಶ್ರೀರಾಮಚಂದ್ರ ಕಿ ಜಯ, ಪವನಸುತ ಹನುಮಾನ್ ಕಿ ಜಯ, ಸೀತಾ ಮಾತಾ ಕಿ ಜಯ, ಭಾರತ್ ಮಾತಾ ಕಿ ಜಯ. ವಿಷ್ಣುಮೂರ್ತಿ ದೇವರ ಪಾದಾರಂದಕ್ಕೆ ಗೋವಿಂದ ಅನ್ನಿ ಗೋವಿಂದ.
ಕೋಟೆಕಾರ್ ಕೊಂಡಾಣದ ಶ್ರೀ ಪಿಲಿಚಾಮುಂಡಿ ಬಂಟ ಮುಂಡತ್ತಾಯ ದೈವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ಕೃಷ್ಣ ಶೆಟ್ಟಿ ತಾಮಾರ್, ತುಳುನಾಡು ಫ್ರೆಂಡ್ಸ್ ಅಧ್ಯಕ್ಷರು ಸತೀಶ್ ಕೋಟೆಕಾರ್, ಪರಿಸರದ ಪ್ರಮುಖರು ಪ್ರಸಾದ್ ಬೈದ್ಯಮನೆ, ದೇವದಾಸ್ ಕೋಟೆಕಾರ್, ಸುಜಿತ್ ಕೋಟೆಕಾರ್, ಮೋಹನ್ ರಾಜ್ ಕನಿರ್ತೋಟ, ತಿಮ್ಮಪ್ಪ ನಿಲ್ಯಾಡಿ, ಪ್ರಮೋದ್ ಬೈದ್ಯಮನೆ, ಪ್ರಶಾಂತ್ ಬೈದ್ಯಮನೆ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು.